ಹೆಂಗದಿರಿಪ್ಪ ಸೋಗರ್ ಮಂದಿ? ಇವತ್ತು ಬಂದಿದ್ದೆ ಕೊಪ್ಪ, ಕೊಪ್ಪ ಖಾಲಿ ಮಾಡಿದ. ಈ ಶೃಂಗೇರಿ ಕೊಪ್ಪ ಗಾಡಿ ಖಾಲಿ ಆತ. ಖಾಲಿ ಮಾಡಿ ಮತ್ತೆ ಲೋಡಿಂಗ್ ಮಾಡಕ್ ಹೊಂಟೇನ್ರಿ. ನಿಮ್ಗೆ ಗೊತ್ತೈತಿ ಏನ್ ಲೋಡ್ ಮಾಡಿದ್ದೆ ಅನ್ನೋದ. ಹುಬ್ಳಿಲಿಂತ್ರ ಇಲ್ಲೇ ಶೃಂಗೇರಿ ಕೊಪ್ಪ ಗಾಡಿ ಖಾಲಿ ಆತ, ಖಾಲಿ ಮಾಡಿದ. ಅದ್ರ ಎಂಟ್ರಿ ಒಳಗೆ ತೋರಿಸಲಿಲ್ಲ ಗಾಡಿ ಏನ್ ಖಾಲಿ ಮಾಡಿದ ಅನ್ನೋದ. ಅಲ್ಲಿ ಹೋಗುನ ಈಗ ಗಾಡಿ ಈಗ ಲೋಡ್ ಮಾಡೋಣ. ಈಗ ಹೆಬ್ರಿಗೆ ಹೊಂಟೇನಿ. ಹೆಬ್ರಿಗೆ ಹೋಗಿ ಅಲ್ಲಿ ಹತ್ರ ಲೋಡ್ ಮಾಡೋಣ, ಮತ್ತೆ ರಿಟರ್ನ್ ವಾಪಸ್ ಎಲ್ಲಿಗೆ ಲೋಡ್ ಐತೆ ಅನ್ನೋದು ಲಾಸ್ಟಿಗೆ ಹೇಳ್ತೇನೆ. ಎಷ್ಟೆಷ್ಟಕ್ಕೂ ಲೋಡ್ ಮಾಡಿದ್ದೆ ಎಲ್ಲ ಹೇಳ್ತೇನೆ. ಲಾಸ್ಟ್ ಮಟ್ಟ ಇರಿ, ಪೂರ್ತಿ ಗೊತ್ತಾಕೈತಿ. ನಿಮ್ಮ ತಮ್ಮಗ ಪೂರ್ತಿ ಸಪೋರ್ಟ್ ಮಾಡಿದ್ರೆ ನಿಮ್ಗೂ ಗೊತ್ತಾಕೈತಿ, ನಿಮ್ಗೂ ಹೆಲ್ಪ್ ಆಕೈತಿ. ಅಲ್ಲಿಂತ್ರ ಹೆಂಗ್ ಲೋಡ್ ಸಿಗ್ತಾವ ಹಿಂಗ ಅನ್ನೋದ, ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತಾ ನೀವು ಅನ್ನೋದ. ಹೋಗುನ ಈಗ ಲೋಡಿಂಗ್ ಮಾಡಾಕ ಅಲ್ಲಿ ಹೊಂಟೇನಿ. ಲೋಡ್ ಮಾಡೋಣ, ಹೋಗಿ ಲೋಡ್ ಮಾಡ್ಕೊಂಡು ಮತ್ತೆ ಅಲ್ಲಿಂತ್ರ ಬಿಡೋಣ. ಏನ್ ಲೋಡ್ ಮಾಡೇನ ಅನ್ನೋದ ಅಲ್ಲಿ ತೋರಿಸ್ತೀನಿ. ಬರ್ರಿ ಹೋಗುನ ಈಗ ಸೀದಾ ಹೆಬ್ರಿ. ಹೆಬ್ರಿ ಆಗುಂಬೆ ದಾಟಿ ಸೀದಾ ಹೆಬ್ರಿ ಬರ್ತೈತಲ್ಲ, ಅಲ್ಲಿ ಹೋಗಿ ಲೋಡ್ ಮಾಡೋಣ. ಲೋಡ್ ಮಾಡಿ ಮತ್ತೆ ಅಲ್ಲಿಂತ್ರ ತೋರಿಸ್ತೀನಿ ನಿಮಗೆ. ಬರ್ರಿ ಹೋಗುನ ಈಗ. ಸೌಕರ್ ಮಂದಿ ಈಗ ಹೊಂಟೇನಿ ರಾಮಾಂಜನೇಯ ಫೀಡ್ಸ್ ಅಂತ, ಅಲ್ಲಿಂತ್ರ ಲೋಡಿಂಗ್ ಮಾಡಾಕ. ಅಲ್ಲಿಂತ್ರ ಲೋಡ್ ಸಿಕ್ತ ಮತ್ತೆ ವಾಪಸ್ ಹುಬ್ಳಿಗ. ಈಗ ಲೋಡಿಂಗ್ ಮಾಡಕ್ ಹೊಂಟೇನಿ. ಏನ್ ಲೋಡ್ ಮಾಡ್ತೇನೆ ನಾ ತೋರಿಸ್ತೀನಿ. ಬರ್ರಿ ಫ್ಯಾಕ್ಟ್ರಿಗೆ ಹೋಗೋಣ. ಇಲ್ಲಿ ಅಂತ 1 ಕಿಲೋಮೀಟರ್ ಐತೆ ಅದ. ಅದು ಕೊಪ್ಪ ಖಾಲಿ ಮಾಡಿದ, ಕೊಪ್ಪಲಿಂತ್ರ ಖಾಲಿ ಮಾಡಿ ಈಗ ರಾಮಾಂಜನೇಯ ಫೀಡ್ಸ್ ಹೊಂಟೇನಿ. ಲೋಡ್ ಮಾಡೋಣ. ಅಲ್ಲಿ ಹೋಗಿ ಏನ್ ಲೋಡ್ ಮಾಡ್ತೇನೆ ತೋರಿಸ್ತೀನಿ. ಬರ್ರಿ ಹೋಗೋಣ ಈಗ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ಇದ ಸೈಟ್ ಇಲ್ಲಿಂತ್ರ ಲೋಡಿಂಗ್ ಐತಿ. ಹೋಗುನ್ಯಾಗ ಇದ ಹೋಗಿ ಒಳಗೆ ಹೋಗಿ ಲೋಡಿಂಗ್ ಮಾಡೋಣ, ತೋರಿಸ್ತೀನಿ ನಿಮ್ಗೆ ಲೋಡ್ ಆದ್ಮ್ಯಾಗ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ಗಾಡಿ ಅನ್ನೋದು ಲೋಡ್ ಆತ. ಇದ ಒಂದು ಮೋಟ್ರ್ ಇದೈತೆ, ಹ್ಯಾಮರ್ ಮಿಲ್, ಹ್ಯಾಮರ್ ಮಿಲ್ ಅಂತಾರಂತ ನೋಡ್ರಿ ಇದಕ್ಕೆ. ಇದು ಒಂದು ಮೋಟ್ರ್, ಇದು ಮೋಟ್ರ್ ಎಷ್ಟೈತಿ, ಒಂದು 800 ಕೆಜಿ ಮೋಟ್ರ್ ಐತಿ. ಅದು ಹ್ಯಾಮರ್ ಮಿಲ್ ಒಂದು 150 ಕೆಜಿ ಹ್ಯಾಮರ್ ಮಿಲ್. ಎಷ್ಟಾತ ಕಮೆಂಟ್ ಮಾಡ್ರಿ ನಿಮ್ಗೆ ಇದ ಲೋಡ್ ಅನ್ನೋದು. ಸೊಗರ್ ಮಂದಿ ಲೋಡ್ ಆತ್ ನೋಡ್ರಿ, ಹೆಂಗ್ ಕಾಣಕತ್ತೈತಿ ಅನ್ನೋದ. ಇದ ನೋಡ್ರಿ ಲೋಡ, ಇದ ತಗೊಂಡ ಹೋಗೋಣ. ಈಗ ಭಾಳ ಬಿಸಿಲು ಐತಿರಿಪ್ಪ ಇಲ್ಲಿ, ಏನು ಬಿಸಿಲು ಅನ್ನೋದ ನಿಮಗೂ ಗೊತ್ತೈತೆ. ಜಳ ಹೆಂಗ್ ಆಕೇತ್ ಅನ್ನೋದ. ಬಾಜುಕ ಸಮುದ್ರ ಆಕೇತಲ್ರಿ. ಇಲ್ಲಿಂತ್ರ ಉಡುಪಿ 50 ಕಿಲೋಮೀಟ್ರ್, ಇಲ್ಲಿಂತ್ರ ಸಮುದ್ರ ಅಷ್ಟ. ಅದಕ್ಕೆ ಸಲುವಾಗಿ ಜಳ ಭಾಳ ಐತಿ ಇಲ್ಲಿ. ಹೆಂಗೆ ಬಿಸಿಲು ಹೆಂಗೈತಿ ನೋಡ್ರಿ, ಗಾಡಿ ಹೆಂಗೆ ಕಾಣಕತ್ತೈತಿ ಬಿಸಿಲ್ನಾಗ, ಹೆಂಗೆ ನಿಂತೈತಿ ನನ್ನ ಗಾಡಿ ಒಳಗೆ. ಇದ ಪೂರ್ತಿ ಕಂಪ್ನಿ ಐತಿ, ಇಷ್ಟು ದೊಡ್ಡ ಕಂಪ್ನಿ ಐತಿ. ಹೋಗುನಾಗ ಸೀದಾ ಗಾಡ್ಯಾಗ ಕುಂದ್ರುನ ಜಗ್ಗ ಬಿಸಿಲು ಐತಿ, ಗಾಡಿನೂ ಹೀಟ್ ಜಗ್ಗ. ಸೌಗರ್ ಮಂದಿ ಗಾಡಿ ಲೋಡ್ ಆತ, ಹೊಂಟೀನಿ ಈಗ ರಿಟರ್ನ್. ಮುಂದಿನ ಸೀನ್ ತೋರಿಸ್ತೇನೆ, ಲಾಸ್ಟ್ ಮಟ್ಟ ಆಗಿರಿ. ಇಲ್ಲಿ ಒಂದು ಎಂತ ಬ್ರಿಡ್ಜ್ ಅದ ನೋಡ್ರಿ, ಅಂತ ಚಲೋ ಮಾಡ್ಯಾರ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ಮುಂದೆ ಕಾಣಕತ್ತೈತಲ್ಲ ಅದ ಬ್ರಿಡ್ಜ್. ಇಲ್ಲಿ ಮುಂದೆ ಹೋಗ್ಯಂತ ತಡ್ರಿ, ನಿಮ್ಗೆ ತೋರಿಸ್ತೇನೆ. ಇದು ಆಗಲೇ ಬರ್ಬೇಕಾದ್ರೆ ನೋಡಿದ್ದೇನ, ಎಂತ ಚಲೋ ಬ್ರಿಡ್ಜ್ ಮಾಡ್ಯಾರ. ನಮ್ಮ ಕಡೆ ಎಲ್ಲ ಎಂತ ಬ್ರಿಡ್ಜ್ ಆಗಿಲ್ಲ. ಅದ ಇದು ಬ್ರಿಡ್ಜ್ ಹೆಂಗೈತೆ ನೋಡ್ರಿ. ಇದು ಎಲ್ಲಾರು ಅಡ್ಡಾಡಕತ್ತಾರ ಇದ್ರ ಮ್ಯಾಗ. ನನಗೆ ಟೈಮ್ ಇಲ್ಲ, ಇಲ್ಲಾಂದ್ರೆ ನಿಮ್ಗೆ ನಿಂದ್ರಿಸಿ ತೋರಿಸ್ತಿದ್ದೇನ. ಇದ ಬ್ರಿಡ್ಜ ಹೆಂಗೈತೆ ನೋಡ್ರಿ, ಎಂತ ಕ್ಲೀನ್ ಇಟ್ರ ಎಂತ ಚಲೋ ಕಾಣಕತ್ತೈತಿ. ಏನು ಸ್ಮೆಲ್ ಇಲ್ಲ, ಏನಿಲ್ಲ, ನೀರಿಂದ ಎಂತ ಕ್ಲೀನ್ ನೀರು ಅದಾವು. ಇದು ನಿಂದ್ರಿಸಿ ನಿಮ್ಗೆ ತೋರಿಸ್ಬೇಕಂದ್ರೆ ನನಗೆ ಟೈಮ್ ಇಲ್ಲ. ಟೈಮಿಂಗ್ ಮೇಲೆ ಲೋಡ್ ಮಾಡಿನಲ್ಲ, ಅಲ್ಲಿ ಇರಬೇಕಾದ, ಇಲ್ಲಾಂದ್ರೆ ಮತ್ತೆ ಖಾಲಿ ಆಗಂಗಿಲ್ಲ ನನ್ನ ಗಾಡಿ. ಹೋಗುನ್ ಬರ್ರಿ ಈಗ ಸೀದಾ.
ಹೋಗೋಣ, ಒಂದೊಂದು ಸೀನ್ ತೋರಿಸ್ತೇನೆ. ಖಾಲಿ ಮಾಡಿದ್ದ ಲಾಸ್ಟಿಗೆ ಹೇಳ್ತೇನೆ ನಿಮ್ಗೆ, ಏನೇನು ಎಷ್ಟೆಷ್ಟಕ್ಕೆ ಲೋಡ್ ಮಾಡಿದ್ದೆ, ಏನ ಎಲ್ಲಿಂದ ಲೋಡ್ ಮಾಡಿದ್ದೆ ಎಲ್ಲ ಹೇಳ್ತೇನೆ. ಲಾಸ್ಟ್ ಮಟ ಇರ್ರಿ, ಬರ್ರಿ ಆಗುಂಬೆ ಘಾಟ್ನ್ಯಾಗ ಹೋಗೋಣ ಈಗ. ಸೌಕರ್ ಮಂದಿ ಬಂದೆ, ಈಗ ಊಟಕ್ಕೆ ಕುಂತಿದ್ದೆ. ಬರ್ರಿ ನೋಡ್ರಿ, ಇಲ್ಲಿ ಒಂದು ಮೀನ, ರೈಸ್, ಲಿಂಬೆ ಹಣ್ಣು ಕೊಟ್ಟಾನ. ಇದು ಚಲೋ ಊಟ ಸಿಗ್ತೈತೆ ಅಂದ್ರೆ ಅದ್ರ ಸಲುವಾಗಿ ಇಲ್ಲಿ ಒಳಗೆ ಬಂದೆ. ಅಲ್ಲಿ ಕೇಳಿದ್ದೆನ ಅವ್ರ, ಇಲ್ಲಿ ಊಟ ಚಲೋ ಸಿಗ್ತೈತೆ ನೋಡ್ರಿ, ರಾತ್ರಿ ಊಟ ಚಲೋ ಸಿಗ್ತೈತೆ, ಹೋಗ್ರಿ, ಕಮ್ಮಿ ಬಜೆಟ್ನಾಗ ನಿಮ್ದು ಊಟ ಆಕೈತಂತ. ಎಲ್ಲೈತೆ ಅನ್ನೋದ, ಆಗುಂಬೆ ಘಾಟ್ ದಾಟಿದ ಕೂಡಲೇ ಒಂದು ಹೋಟೆಲ್ ಸಿಗ್ತೈತೆ ನಿಮ್ಗೆ. ಆ ಹೋಟೆಲ್ನಾಗ ಇದು ಚಲೋ ಮಾಡಿದ್ದ ಊಟ, ಅದ್ರ ಸಲುವಾಗಿ ಇಲ್ಲೇ ಬಂದೆ. ಇದು ನೋಡ್ರಿ, ಈಗ ತೊಗೊಂಡೇನಿ, ಹೆಂಗೈತಿ ಈಗ ಅದು ಹೇಳ್ತೇನೆ ನಿಮ್ಗೆ ಎಲ್ಲ ತಿಂದ ಮ್ಯಾಗ. ಬರ್ರಿ, ನೀವು ಊಟ ಮಾಡ್ರಿ, ಊಟ ಮಾಡಿಲ್ಲ ಅಂದ್ರೆ ನೀವು ಊಟ ಮಾಡ್ರಿ, ಅದು ರಾತ್ರಿ ಭಾಳ ಹೊತ್ತಾಗೈತಿ. ಬರ್ರಿ, ಈಗ ಊಟ ಮಾಡಿ ಸಿಗೋಣ, ಹೆಂಗೈತೆ ಅನ್ನೋ ಟೇಸ್ಟ್ ಮಾಡೋಣ ಬರ್ರಿ. ಸೌಕರ್ ಮಂದಿ ಅಲ್ಲಿ ಊಟ ಮಾಡ್ಕೊಂಡ್ ಬಿಟ್ಟೆ. ಇಲ್ಲಿ ನೋಡ್ರಿಪ್ಪ, ಹೆಂಗೆ ಟ್ರಾಫಿಕ್ ಆಗೈತಿ ಅಲ್ಲೇ. ಇದು ಸಿಂಗಲ್ ರೋಡ್, ತೀರ್ಥಹಳ್ಳಿ ಕಡೆ ದಾಡಿನ ಬಿಡುವಲ್ರ. 10-12 ಗಾಡಿ ಹೊಂಟು ಬಿಟ್ಟವು. ಇದು ಫ್ಯಾನ್ ಪಂಕ ತಿರುಗ್ತೈತಲ್ರಿಪ್ಪ, ಫ್ಯಾನ ದೊಡ್ಡದ, ಅದರು ಹೊಂಟಾವು ಇವು ಮಟ್ರಲ್. ಒಂದೊಂದು ಗಾಡ್ಯಾಗ ಒಂದೊಂದು ಫ್ಯಾನ್ ಐತಿ ಇದು. ಒಂದೊಂದು ಫ್ಯಾನ್ ಅಂದ್ರೆ ಒಂದು ಗಾಡ್ಯಾಗ ಮೂರು ಗಾಡಿ ಬೇಕ್ರಿ ಫ್ಯಾನ್. ಒಂದು ಫ್ಯಾನ್ ರೆಡಿ ಆಗ್ಬೇಕಂದ್ರೆ ಮೂರು ಗಾಡಿ, ಅದ್ರದ್ದು ಹಿಂದಿನ ಒಂದು ಹಚ್ಚಿದ್ರ ನಾಲ್ಕು ಫ್ಯಾನ್, ನಾಲ್ಕು ಗಾಡಿ, ಒಂದು ಫ್ಯಾನಿಗೆ ನಾಲ್ಕು ಗಾಡಿ ಹಾಕ್ಯವು. ಲೈನಾಗ ಹೊಂಟ ಹೊಂಟವು, ಸೈಡ ಕೊಡೋಲ್ರ. ಎಷ್ಟು ಹಾರನ್ ಹೊಡ್ಯಾಕತ್ತೀನಿ, ಎಲ್ಲ ಮಾಡಾಕತ್ತೀನಿ, ಸೈಡ ಕೊಡೋಲ್ಲ ನೋಡ್ರಿ. ಇಲ್ಲಿ ಗಾಡಿ ಹೊಡೆದು ಹೊಡೆದ ತಳಗ ಹೊಲ್ದಾಗ ಇಳಿಸೀನಿ ಗಾಡಿ, ಹೊಲ್ದಾಗ ಇಳಿಸಿ ಎಬ್ಸಿದೆ. ಅದ್ರ ಸಲುವಾಗಿ ಬಂದೆ ಗಾಡಿ ಮುಂದೆ ತಗೊಂಡು. ಇಲ್ಲಿ ನೋಡ್ರಿ ಎಷ್ಟು ಹೊಂಟಾವ ಹಂಗೆ ದಾರಿ ತುಂಬ ಅವ ಗಾಡಿ ಹೊಂಟಾವು. ಇದು ಪಾರ್ ಮಾಡೋಣ ಗಾಡಿ ಹೊಡೋದು. ಇಲ್ಲಿ ಇವ್ರ ಒಂದು ತಾಸು ನಂದು ಒಂದು ತಾಸು ತಿಂದ್ರೆ, ಇಲ್ಲಾಂದ್ರೆ ಎಲ್ಲಿ ಶಿಕಾರಿಪುರ ಮಠ ಬಂದು ಬರ್ತಿದ್ದೆ ನಾ ಗಾಡಿ ತೊಗೊಂಡೆ. ಇವ್ರ ಒಂದು ತಾಸು ತಿಂದು ಬಿಟ್ರ ನಂದು. ಮೋಸ್ಟ್ಲಿ ರೀ ಸೋಗರ್ ಮಂದಿ ಈಗ ರೋಡ್ ಖಾಲಿ ಸಿಗ್ತಾ, ಓಡ್ಸಾಕತ್ತೀನಿ ಈಗ ಗಾಡಿ. ಈಗ ಹೋಗುನ ಗಾಡಿ ಖಾಲಿ ರೋಡ್ನಾಗ ಒಬ್ಬನ ಹೊಂಟೇನಿ ನೋಡ್ರಿ, ಯಾರು ಸಿಗೋಲ್ರಿ ಈಗ. ಅಲ್ಲೇ ಅವ್ರಿಗೆ ಹಿಂದೆ ಬಿಟ್ಟೆ, ಅವ್ರದ್ದು ಮುಗಿಯೈತಿ ಎಲ್ಲರಿಗೂ. ಈಗ ಗಾಡಿ ರೋಡ್ ಚಲೋ ಸಿಕ್ಕೈತೆ, ಈಗ ಆರಾಮ ಟಾಪ್ನ್ಯಾಗ ಹೊಂಟೈತೆ ಗಾಡಿ. ಈಗ ಹೋಗೋಣ, ಎಲ್ಲಾರ ಚಲೋ ರೋಡ್ ಸಿಕ್ತಂದ್ರ ಅಲ್ಲಿ ಹೋಗಿ ನಿಂದ್ರಸೋಣ, ಇಲ್ಲ ಅಂದ್ರೆ ಸೀದಾ ನೈಟ್ ಪೂರ್ತಿ ಗಾಡಿ ಹೋಗೋಣ, ಅಲ್ಲಿ ಹೋಗಿ ಸೈಟಿಗೆ. ಇದ ನೋಡ್ರಿಪ್ಪ ಸೋಗರ್ ಮಂದಿ, ಇಲ್ಲೇ ಖಾಲಿ ಮಾಡೋದು. ಇದ ಬೇಲೂರು IIT, ನಿಮಗೂ ಗೊತ್ತಾ ಇರ್ಬೋದ. ಧಾರವಾಡದಾಗ ಯಾರ್ಯಾರು ಅದಾರ ಅವ್ರಿಗೆಲ್ಲರಿಗೂ ಗೊತ್ತೈತಿ, ಬೆಂಗಳೂರ್ದಾಗ ಯಾರ್ಯಾರು ಇರ್ತಾರ ಅವ್ರಿಗೂ ಗೊತ್ತೈತಿ. ಇದ ನಮ್ದು ಬೇಲೂರು. ಇಲ್ಲೇ IIT ಇದ. ಏನು ಆಕೈತೆ ನನಗೂ ಗೊತ್ತಿಲ್ಲ. ಇಲ್ಲೇ ಖಾಲಿ ಮಾಡೋದೈತಿ. ಒಳಗೆ ಹೋಗೋಣ ಈಗ, ಎಂಟ್ರಿ ತಗೋ. ಚಲೋ ಎಂಟ್ರಿ ಆದ್ರಿಪ್ಪ ಸೌಕಾರ ಮಂದಿ, ಒಳಗೆ ಹೊಂಟೇನಿ ಈಗ. ಅಲ್ಲಿ ಪೂರ್ತಿ ನಿಮ್ಗೆ ಸೀನ್ ಎಲ್ಲ ತೋರಿಸ್ತೇನೆ, ಗಾಡಿ ಎಲ್ಲಿ ಅನ್ಲೋಡ್ ಆಕೈತೆ ಅನ್ನೋದು. ಹೆಂಗೈತಿ ನೋಡ್ರಿ ಅಲ್ಲಿ ಪೂರ್ತಿ IIT ಎಷ್ಟು ದೊಡ್ಡದೈತೆ ಅನ್ನೋದು. ಇದು ಫಸ್ಟ್ನೇ ಸಲ ನಾನು ನೋಡಾಕತ್ತೇನೆ.
ಸೋಗರ್ ಮಂದಿ ಹೆಂಗೆ ಕಾಣಕತ್ತೈತಿ ಕಮೆಂಟ್ ಮಾಡ್ರಿ. ಹೆಂಗೈತಿ ನೋಡ್ರಿ ಒಳಗಿಂದ. ನಾನು ಫಸ್ಟ್ ಅಲ್ಲೇ ಬಂದೀನಿ, ನೀವು ಬಂದು ಹೋಗಿರಲ್ಲ, ನೀವು ಕಮೆಂಟ್ ಮಾಡ್ರಿ ಸ್ವಲ್ಪ ಹೆಂಗೈತಿ ಒಳಗಿನ ಸೀನ ನೋಡ್ರಿಪ್ಪ. ಹೆಂಗೆ ಮಾಡ್ಯಾರ ದಾರಿನೂ ಎಂಥ ಚಲೋ ಅದ ಒಳಗೆ, ಎಂಥ ಚಲೋ ಗಾಡಿ ಒಳಗೂ ಮನಸ್ಸು ಬರಾಕತ್ತೈತಿ. ಇಲ್ಲಿ ಹೆಂಗೆ ಕಾಣಕತ್ತೈತಿ ನೋಡ್ರಿ, ಇದು ಹೆಂಗೆ ಕಾಣಕತ್ತೈತಿ ಅನ್ನೋದು ಕಮೆಂಟ್ ಮಾಡ್ರಿ. ನಿಮಗೂ ಯಾವಾಗ್ರ ಒಮ್ಮೆ ಬಂದಿರಲಿಲ್ಲ, ಬೆಂಗಳೂರದವರಾಗಲಿ ಎಲ್ಲಿದ್ದವ್ರಾಗಲಿ ಬಂದಿರಲಿಲ್ಲ, ಕಮೆಂಟ್ ಮಾಡ್ರಿ ನೀವು. ಸೌಕರ್ ಮಂದಿ ಗಾಡಿ ಖಾಲಿ ಆತ್ರಿಪ್ಪ, ಎಲ್ಲ ಖಾಲಿ ಮಾಡಿ ನಿಂತೇನಿ. ಬರ್ತಾನಂದ ಅಂದ್ರೆ ಅವ್ರು ಪೇಮೆಂಟ್ ಕೊಡ್ತಾರ ಅಂದಾರ, ಅದರ ಸಲುವಾಗಿ ನಿಂತೇನಿ ಇಲ್ಲಿ. ಹೆಂಗೈತೆ ನೋಡ್ರಿ ಇದು ಪೂರ್ತಿ IIIT ಇದು ನಮ್ದು ಬೇಲೂರ್ದು. ಕೊಪ್ಪಲಿಂತ್ರ ಲೋಡ್ ಮಾಡಿದ್ದೆ ಅಲ್ಲ, ಇದು ನೋಡ್ರಿ ಅದು ಖಾಲಿ ಆಗೈತೆಲ್ಲ. ಎಲ್ಲ ಗಾಡಿ ಖಾಲಿ ನಿಂದ್ರಿಸೀನಿ ಇಲ್ಲೇ ಗಾಡಿ ಮಾಡಿ. ಇಲ್ಲಿ ಅದಾವು ಎಲ್ಲ ಕಾರ್ ಗೀರ್ ಎಲ್ಲ ಪಾರ್ಕಿಂಗ್ ಇದೆ. ಇಲ್ಲಿ ನಿಂತ್ರಾರಂದ್ರೆ ಅವ್ರು, ಅದ್ರ ಸಲುವಾಗಿ ನಿಂತೇನಿ ಇಲ್ಲಿ. ಬಂದ್ರೆ ರೊಕ್ಕ ಇಸ್ಕೊಂಡ ಇಲ್ಲಿಂತ್ರ ಹೋಗುನ. ಏನು ಎಷ್ಟಕ್ಕೆ ಲೋಡ್ ಮಾಡಿದ್ದೆ ಎಲ್ಲ ಹೇಳ್ತೀನಿ, ಲಾಸ್ಟ್ ಮಟ ಇರ್ರಿ, ನಿಮ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಬರ್ರಿ ಕುಂದ್ರನ ಅವ್ರು ಬರೋ ಮಟ. ಇಷ್ಟೇ ನೋಡ್ರಿಪ್ಪ ಸೋಕರ್ ಮಂದಿ, ಎಲ್ಲ ಮುಗೀತ. ಎಲ್ಲ ಮುಗಿಸ್ಕೊಂಡೆ, ಎಲ್ಲ ಖಾಲಿ ಆತ ಈಗ ಗಾಡಿ. ಬೇಲೂರ್ದಾಗ ಖಾಲಿ ಆದ ಗಾಡಿ ಖಾಲಿ ನಿಮ್ಗೆ ತೋರಿಸಿದೆ ಅಲ್ಲ IIT ಅಲ್ಲಿ ಇಂಜಿನಿಯರ್ ಅದು ಮೋಟರ್ ತರಿಸಿದ, ಅದು ಖಾಲಿ ಮಾಡಿದ. ಖಾಲಿ ಮಾಡಿ ಈಗ ಸೀದಾ ಮನೆಗೆ ಹೊಂಟೇನೆ. ಸೀದಾ ನಮ್ಗೆ ಗಬ್ಬೂರ್ ಕಡೆ ನಿಂತ ನೋಡ್ರಿ ಇಲ್ಲೇ ಇದು ನಮ್ಮ ಮನೆ, ಇಲ್ಲಿ ಒಳಗೆ ಹೋಗ್ಬೇಕ. ಗಾಡಿ ಖಾಲಿ ಆತ. ಎಷ್ಟೆಷ್ಟಕ್ಕೆ ಲೋಡ್ ಮಾಡಿದ್ದೆ ಅನ್ನೋದ, ಇಲ್ಲಿಂತ್ರ ನಾ ಹುಬ್ಳಿಲಿಂತ್ರ ಲೋಡ್ ಮಾಡಿದ್ದೆ ಸೀದಾ ಶೃಂಗೇರಿ ಕೊಪ್ಪ. ಕೊಪ್ಪ ನಿಮಗೂ ಗೊತ್ತೈತೆ, ಅಲ್ಲಿ ಹೋಗಿ ಗಾಡಿ ಖಾಲಿ ಮಾಡ್ಯಾದ. ಅಲ್ಲಿಂತ್ರ ಸೀದಾ ಹೆಬ್ರಿಗೆ ಹೋದೆ, ಹೆಬ್ರಿಗೆ ಲೋಡ್ ಮಾಡ್ಕೊಂಡೆ. ಮತ್ತೆ ಸೀದಾ ಬೇಲೂರಿಗೆ ಬಂದೆ, ಬೇಲೂರ್ದಾಗ ಖಾಲಿ ಮಾಡಿದೆ. ಈಗ ಸೀದಾ ಮನೆಗೆ ಹೊಂಟೇನಿ. ಇಷ್ಟ ಐತಿ ರೌಂಡ್ ರೌಂಡ್ ಸರ್ಕಲ್. ಎಷ್ಟಂದ್ರ ಇಲ್ಲಿಂತ್ರ ಬೆಳಗ್ಗೆ ಲೋಡ್ ಮಾಡ್ಕೊಂಡು ಹೋಗಿದ್ದೆ, ಸಂಜೆ ಖಾಲಿ ಖಾಲಿ ಆತ. ಮತ್ತೆ ಬೆಳಿಗ್ಗೆ ಅಲ್ಲಿಂತ್ರ ಹೆಬ್ರಿಲಿಂತ್ರ ಮತ್ತೆ ಬೆಳಿಗ್ಗೆ ಅಲ್ಲಿ ಹೋಗಿ ಲೋಡ್ ಮಾಡಿದೆ. ಮತ್ತೆ ಇಲ್ಲೇ ಬಂದ ಮರನೇ ದಿವ್ಸ ಖಾಲಿ ಆತ ಇದ್ದೆ ಬೇಲೂರ್ದಾಗ. ಎಷ್ಟೆಷ್ಟಕ್ಕೆ ಲೋಡ್ ಮಾಡಿದ್ದೆ ಅನ್ನೋದು ನಿಮ್ಗೆ ಅಂದ್ರ, ಹುಬ್ಳಿಲಿಂತ್ರ ಹೋಗಿದ್ದೆ ಶೃಂಗೇರಿ ಕೊಪ್ಪ ಅದೈತಲ್ಲ, 10,000 ರೂಪಾಯಿ, 10,200 ರೂಪಾಯಿ ಕೊಟ್ರ ಅವ್ರು. ಅದ ಆತ. ಅಲ್ಲಿಂತ್ರ ಮತ್ತೆ ಅಲ್ಲಿಂತ್ರ ಲೋಡ್ ಮಾಡಿದ್ದೆ ಅಲ್ಲ, ಅದ ಹೆಬ್ರಿಲಿಂತ್ರ ಬೇಲೂರು ಅದೆಷ್ಟಕ್ಕೆ ಲೋಡ್ ಬಿಡಿದ ಅಂದ್ರ 7,500 ರೂಪಾಯಿ ಆದ ಬಾಡಿಗೆ. ಅದು ಮುಗೀತ್ರಿ. ಇಷ್ಟಕ್ಕೆ ಇಷ್ಟ ಐತಿ. ಎಷ್ಟೆಷ್ಟು ಡೀಸೆಲ್ ಹೋಕೈತೆ, ಎಷ್ಟೆಷ್ಟು ಖರ್ಚು ಬರ್ತೈತೆ, ಎಷ್ಟು ಟೋಲ್ ಹತ್ತಾವ ಎಲ್ಲ ಹೇಳ್ರಿ ನಿಮ್ಗೆ. ಲಾಸ್ಟ್ ಮಟ್ಟ ನೋಡಿದ್ರೆ ನಿಮ್ಗೆ ಪೂರ್ತಿ ಗೊತ್ತಾತ. ಇಷ್ಟಿಷ್ಟ ಐತಿ ನೋಡ್ರಿ. ಹಿಂಗೆ ಹೆಂಗೆ ಎಲ್ಲಿಂತ್ರ ಸಿಕ್ಕು ಅಂದ್ರ ಆ ಗ್ರೂಪ್ನ್ಯಾಗ ಬಾಡಿಗೆ ಬಂತ, ಅದ ಹಾಕೊಂಡ್ ಬಂದೆ. ಸಿಂಗೆ ಇದ ನಮ್ದು ಹೆಬ್ರಿಲಿಂತ್ರ ಸೀದಾ ಬೇಲೂರು. ಇಷ್ಟ ಐತ್ರೆ ಲಾಸ್ಟ್ ಮಟ್ಟ ಇದ್ದಿರಿ ನಿಮ್ಗೆಲ್ಲ ಗೊತ್ತಾತ. ಸಪೋರ್ಟ್ ಮಾಡ್ರಿ ನಿಮ್ಮ ತಮ್ಮಗ, ಭಾಳ ಹೆಲ್ಪ್ ಮಾಡ್ರಿಪ್ಪ. ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನನಗೂ ಹೆಲ್ಪ್ ಆಕೈತಿ, ನಿಮಗೂ ಗೊತ್ತಾಕೈತಿ ಹೆಂಗೆ ಅನ್ನೋದು. ಇಷ್ಟು ಹಿಂಗೆ ಚಲೋ ಚಲೋ ವಿಡಿಯೋ ತರ್ತಿರ್ತೇನೆ. ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ನೋಟಿಫಿಕೇಶನ್ ಆನ್ ಇಡ್ರಿ, ಶೇರ್ ಮಾಡ್ರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ರೆ ಪೂರ್ತಿ ಗೊತ್ತಾತ್ ನಿಮ್ಗೆ. ಓಡಿಸಿ ನೋಡಕ್ ಹೋಗ್ಬೇಡ್ರಿ ಅಣ್ಣ. ನನಗೂ ಹೆಲ್ಪ್ ಮಾಡಿದ್ರೆ ನಿಮಗೂ ಚಲೋ ಅನಿಸ್ತೈತಿ. ಸಿಗೋಣ, ಇಂಥ ವಿಡಿಯೋ ಚಲೋ ಚಲೋ ತರ್ತೇನೆ. ಸಿಗೋಣ ಮತ್ತು ಅಲ್ಲಿ. Bye bye, tata, see you.